ಬೇರೆ ಬಂದ್ಬಿಡ್ತು. ರೈನ್ ಸರ್ಜ್ ಕೊಟ್ಟಿದ್ದಾರೆ ಈ ಆರ್ಡ್ರಿಗೆ. ಸೊ ಮಳೇಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದಕ್ಕೆ ಆರ್ಡ್ರು ಡಿಲೇ ಎರಡನೇದು. ಫಸ್ಟ್ನೇದು ಟ್ರಾಫಿಕ್ ಜಾಮು, ಅದು ಆರ್ಡ್ರು ಡಿಲೇ. ಸೊ ಏನೂ ಇಲ್ಲ ಇದ್ರೊಳಗಡೆ, ಇಷ್ಟೇ ಎಷ್ಟು ಏನೋ ಇದೆ, ಏನಂತ ಗೊತ್ತಿಲ್ಲ. ಇದಕ್ಕೆ ಎರಡು ಮೂರು ಸಾರಿ ಟ್ರಾಫಿಕಲ್ಲಿ ಜಾಮಲ್ಲಿ ಸಿಕ್ಕಾಕೊಂಡು ಬಂದಿದ್ದಾಯಿತು.
ಬೆಳ ಬೆಳಗ್ಗೆನೆ ಎದ್ಬಿಟ್ಟು ಇವಾಗ ಹಾಸ್ಪಿಟಲ್ ಬಂದಿದ್ದೀನಿ, ಸಪ್ತಗಿರಿ ಹಾಸ್ಪಿಟಲು. ಸೊ ಅಲ್ಲಿ ತೋರಿಸಿದ್ದಾದ್ಮೇಲೆ ಇಲ್ಲಿ ಮೆಡಿಸಿನ್ ತಗೊಳಕ್ಕೆ ನಿಂತ್ಕೊಂಡಿದ್ದೀನಿ. ಪೂರ್ವಿಗೆ ಇಲ್ಲಿ ಊಟ ಮಾಡ್ಸೋಕೆ ಬಂದೆ, ಹೊಟ್ಟೆ ಹಸಿತೈತೆ ಅಂತ ಹೇಳ್ತಾ ಇದ್ದ.
ಊಟ ಮಾಡ್ತೀರಾ?
ತನಕ ಅವತ್ತು ಒಂದು.
ಊಟ ಮಾಡ್ತೀರಾ ಹೇಳಿ.
ಏನು ಬೇಡ.
ಏ ಇರಿ, ಊಟ ಮಾಡಿದ್ರಾ? ಇರಿ ಇರಿ ಇರಿ, ಸ್ವಲ್ಪ ಇರಿ. ಊಟ ಮಾಡಿದ್ರಾ?
ಹ್ಞೂ, ಮಾಡಿದ್ದೀವಿ.
ಏ ನೀವು ತಮಾಷೆಗೆ ಹೇಳ್ತಾ ಇಲ್ಲ ನಾನು, ಊಟ ಮಾಡ್ತೀರಾ ಹೇಳಿ.
ಏನು?
ನನ್ನ ಮಗನ ಥರ ಕಳಿಸ್ತೀನಿ, ಏನು ಬೇಕು ಹೇಳಿ.
ಏನು ಬೇಡ.
ಏ ಇರಿ ಇರಿ, ಹೋಗ್ಬಿಡಿ. ಇರಿ ಇರಿ ಇರಿ, ಒಂದು ಸೆಕೆಂಡ್, ನನ್ನ ಮಗನಿಗೆ ಹೇಳ್ತೀನಿ.
ಅವರು ಅವರು ಯಾರು? ಅಲ್ಲ, ಅವರೆಲ್ಲ ನಮ್ಮನ್ನು ನೋಡ್ತಾರೆ, ಏನು ನೀವು ಅಂತ.
ಯಾರು?
ಯಾರು ನೋಡ್ತಾರೆ ಏನು?
ಅಯ್ಯಯ್ಯೋ, ಅದೆಲ್ಲ ಯಾಕೆ ಅನ್ಕೋತೀರಾ? ನಿಮ್ಗೆ ಏನು ಬೇಕು ಹೇಳಿ.
ಏನು ಬೇಡ.
ಅನ್ನ ಸಾಂಬಾರು ಬೇಕಾ, ಇಲ್ಲಾಂದರೆ ಇಡ್ಲಿ ಏನಾದ್ರು ಬೇಕಾ?
ಏನು ಬೇಡ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಹಾಂ, ಇಲ್ಲ ಅವನು ತಿನ್ನಕ್ಕೆ ಹೋಗಿದ್ದಾನೆ. ಅವ್ನು ಅವ್ನಿಗೊಂದು ಹೇಳ್ಬಿಟ್ಟು ಒಂದು ಪ್ಲೇಟ್ ತರಿಸ್ಕೊಡ್ತೀನಿ. ಈ ಕಡೆ ಬಾ. ಮಸಾಲೆ ದೋಸೆ ಬೇಕಾ? ಐವತ್ತು ರೂಪಾಯಿ. ನಿಮಗೂ ಅದೇ ಹೇಳ ಒಂದು ಎರಡು ದೋಸೆಗೆ ಹೇಳು, ಅವ್ರಿಗೊಂದು ತಂದು ಕೊಡು.
ಏನು ಬೇಡ ನೀವು.
ಹಾಂ, ಪಾರ್ಸೆಲ್ ತಂದು ಕೊಡು ಅವ್ರಿಗೆ.
ಇಲ್ಲಿ ಒಬ್ರನ್ನ ಸೆಕ್ಯೂರಿಟಿ ನೋಡಿದೆ ನಾನು. ಆ್ಯಕ್ಚುಲಿ ಅವ್ರನ್ನ ನಾನು ಯಾವತ್ತೂ ನೋಡೇ ಇಲ್ಲ, ಅವ್ರು ನನ್ನ ನೋಡಿದ್ದಾರೆ. ಬಟ್ ನಾನು ಮಾತಾಡಿಸ್ದೆ. ಪಾಪ ಯಾಕೋ ಒಂಥರ ಅನ್ನಿಸ್ತು ನನಗೆ. ಯಾರಿಗೋ ಒಬ್ರಿಗೊಂದು ಸಾರಿ ಊಟ ಕೊಡಿಸೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ ನನಗಂತೂ. ಸೊ ಅದಕ್ಕೆ ಒಂದು ಊಟ ಕೊಡಿಸೋಣ, ಯಾಕಂದರೆ ದುಡ್ಡು ಕೊಡೋದ್ಕಿಂತ ಇಂಪಾರ್ಟೆಂಟ್ ಊಟ ಕೊಡಿಸಿದ್ರೆ ಒಬ್ಬ ಮನುಷ್ಯನಿಗೆ ಒಂದು ಹೊತ್ತಿನ ಊಟ ಕೊಡಿಸಿದಾಗ ಏನೋ ಒಂಥರ ಖುಷಿ ಸಿಗುತ್ತೆ ಅದರಿಂದ. ಸೊ ಅದಕ್ಕೆ ನಾನು ಅವ್ರಿಗೊಂದು ಮಸಾಲೆ ದೋಸೆನ ಪಾರ್ಸೆಲ್ಗೆ ಹೇಳಿದ್ದೆ. ಸೊ ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಡ್ಯೂಟಿ, zomato ಡ್ಯೂಟಿ ಹಾಕೊಂಡಿದ್ದೆ. ಸೊ ಮನೆಗೆ ಬಂದೆ ನಾನು.
ಇದು ಎರಡನೇ ಆರ್ಡ್ರು. ಸೊ ಏನೂ ಇಲ್ಲ ಇದ್ರೊಳಗಡೆ, ಇಷ್ಟೇ ಎಷ್ಟು ಏನೋ ಇದೆ, ಏನಂತ ಗೊತ್ತಿಲ್ಲ. ಇದಕ್ಕೆ ಎರಡು ಮೂರು ಸಾರಿ ಟ್ರಾಫಿಕಲ್ಲಿ ಜಾಮಲ್ಲಿ ಸಿಕ್ಕಾಕೊಂಡು ಬಂದಿದ್ದಾಯಿತು. ನೋಡಿದ್ರೆ ಇದ್ರೊಳಗಡೆ ಒಂದು ಐಸ್ ಕ್ರೀಮು ಇಲ್ವೇನೋ ಅನಿಸುತ್ತೆ, ಗೊತ್ತಿಲ್ಲ. ಇಷ್ಟು ಚಿಕ್ಕದಾಗಿ ಆರ್ಡ್ರ್ ಮಾಡಿದ್ರೆ ಏನು ಗೊತ್ತಾಗುತ್ತೆ ಇವ್ರಿಗೆ ಅಂತ. ಆರ್ಡ್ರು ಡಿಲೇ, ಇದು ಇನ್ನೊಂದು ಆರ್ಡ್ರು ಡಿಲೇ, ಎಲ್ಲ ಆರ್ಡ್ರು ಡಿಲೇಗಳಾಗ್ತಾಯಿದ್ದಾವೆ ಇವತ್ತು. ಬರೀ ಟ್ರಾಫಿಕ್ ಜಾಮಲ್ಲೇ ಸಿಕ್ಕಾಕತ್ತಾ ಇದ್ದೀನಿ, ಏನು ಮಾಡೋದು.
ಮಳೆ ಬೇರೆ ಬಂದ್ಬಿಡ್ತು. ರೈನ್ ಸರ್ಜ್ ಕೊಟ್ಟಿದ್ದಾರೆ ಈ ಆರ್ಡ್ರಿಗೆ. ಸೊ ಮಳೇಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದಕ್ಕೆ ಆರ್ಡ್ರು ಡಿಲೇ ಎರಡನೇದು. ಫಸ್ಟ್ನೇದು ಟ್ರಾಫಿಕ್ ಜಾಮು, ಅದು ಆರ್ಡ್ರು ಡಿಲೇ. ಹೋಗೋದಾಗಿ ಎರಡು ಆರ್ಡ್ರು ಡಿಲೇಗಳಾಗೋಯ್ತು. ಸೊ ಎರಡನೇ ಆರ್ಡ್ರು ಬಂದಿದ್ದೀನಿ, ಇವಾಗ ಅಪಾರ್ಟ್ಮೆಂಟಿಗೆ ಬಿದ್ದಿದೆ. ಸೊ ಇವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ವಲ್ಲಪ್ಪ ನನಗೆ. ತೋರಿಸಿ ಒಂದು ಸಾರಿ ಹೆಂಗಿದೆ ಅಂತ ನೋಡ್ಬಿಟ್ಟು ಆಮೇಲೆ ತಗೋತೀನಿ.
ಹಾ ಅಪ್ಪಿ ಕೊಡು, ಕವರ್ ಕೊಡು, ಹಾಕೊಡ್ತೀನಿ. ಹಾಕೊಳಕ್ಕಿಲ್ವಾ?
ಅಯ್ಯೋ, ಇಲ್ಲ, ಡ್ಯೂಟಿ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀನಿ. ಯಾರ ಕೈಲೈತೈತೆ, ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ಏನು ರೋಡ್ ತುಂಬ ಬರೀ ನೀರೇ.
ನೀರ್ ಏನ್ ಮಾಡೋದು?
ಆ ಮೇನ್ ರೋಡಲ್ಲಂತೂ ಸಿಕ್ಕಾಪಟ್ಟೆ ಮಳೆ.
ತಗೋ ಬಾಬಾ, ಜಬಲ್.
ಆ ಸಿಗ್ನಲಲ್ಲೂ ಮುಂದಕ್ಕೆ ಬರೋಕ್ಕಾಗ್ತಿಲ್ಲ, ಅಷ್ಟು ಮಳೆ. ರೋಡಲ್ಲಿ ನೀರು ಅಷ್ಟು ಹೋಯ್ತೈತೆ.
ಎಷ್ಟೊಂದು ಕೆಜಿ ಹಾಕ್ಬಿಡ್ಲಾ?
ಆ್ಯಕ್ಚುಲಿ ಇದನ್ನು ನೀಟಾಗಿ ಅಂಟಿಸಿದ್ವಿ ಜುಮ್ಕಾಗೆ, ಬಟ್ ಇದು ಬ್ಯಾಕ್ ಸ್ಟಡ್ ಇದೆಯಲ್ಲ, ಆ ಸ್ಟಡ್ ಬೇಸು ಆ ಕಡ್ಡಿ ಸಮೇತ ಮುರ್ಕೊಂಡು ಬಂದಿದೆ. ಇದು ಮ್ಯಾನುಫ್ಯಾಕ್ಚರ್ ಮಾಡಿರೋವಂಥ ಡಿಫೆಕ್ಟು. ಸೊ ಇದು ನಮ್ಮದಲ್ಲ ಪ್ರಾಬ್ಲಮ್ಮು.
ಇಲ್ಲೆಲ್ಲ ಪ್ಯಾಕ್, ಇಲ್ಲೆಲ್ಲ ಇದನ್ನು ಬಿಚ್ಬಿಟ್ಟೆಲ್ಲ ಚೆಕ್ ಮಾಡ್ತಾಯಿದ್ವಿ ಮಮ್ಮಿ ನಾನು.
ಹಾಲು ಸಾಂಬಾರು ಮಿಕ್ಕಿತ್ತು, ಅದಕ್ಕೇನೆ ಸ್ವಲ್ಪ ಮೊಟ್ಟೆ ಹುರಿದ್ಬಿಟ್ಟು ಮುದ್ದೆ ಮಾಡಿದ್ದೀನಿ. ಪೂರಿ ತಿನ್ನ ಪೂರ್ತಿ. ಏನು ಎದುರಿಸಿದೆ?
ಗಾಡಿನ ಈಗ ಮುಂದೆ ಹಾಕೋತಾ ಇದೀವಿ ಪಾರ್ಕಿಂಗ್ ಮಾಡೋಕ್ಕೆ.
ಏನು ಅವನದೇ ನೋಡ್ತಾ ಇದೆಯಾ?
ಮಮ್ಮಿ ನೋಡಲ್ಲಿ, ನೋಡಲ್ಲಿ ನೋಡು ನೋಡು, ಆಟೋಮೆಟಿಕ್ ಪಾರ್ಕ್ ಆಗುತ್ತದೆ ನೋಡು.
ಅವನದೇ ಏನು ನೋಡ್ತಾ ಇದೆಯಾ? ಹ್ಞೂ,
ಆ ಕಾರ್ ಏನು ಮುಟ್ಟೋದೇ ಇಲ್ಲ, ಅವರೇ ಪಾರ್ಕ್ ಮಾಡ್ತಾರೆ, ಅದೇ ಆಟೋಮೆಟಿಕ್.
You not fixing your film.
ಯಾವುದಪ್ಪ ಕಾರು?
ನೋಡಲ್ಲಿ
ಓ, ಅವ್ರೇನೋ ಹಾಕ್ತಾರೆ ನೋಡಿ ಗೈಸ್, ಅದೇ ಆಗ್ತಾ ಇದೆ.
ನೋಡಲ್ಲಿ, ಮಹೇಂದ್ರ ಬಿ ಸಿಕ್ಸ್ ಅಂತ.
ಬೆಂಗಳೂರು ಅದು?
ಹ್ಮ್, ಬೆಂಗಳೂರಲ್ಲೇ ಸಿಗುತ್ತದು.
ಯಾವುದಿದು ಕಾರು?
ಬೇಕಾ?
ಏ, ಬೇಕಾ? ನನ್ನ ಮನೆ ಹೊಟ್ಟೆ ಊಟ ಹೊಂಚ್ಕೋ ಫಸ್ಟು.
Auto
ಬೇಕಾ ಅಂತೆ.
ആക്സിഡന്റ്. ആ, ശരി ശരി ശരി.
ಏನು ಕಾರದು?
ಆ Mahendra ಅದು ಇಂಡಿಯಾದಲ್ಲಿ ಇದೆ ಅದು.
box no
ಎಷ್ಟು ರೂಪಾಯಿ ಅದು?
ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ.
ಹಾ.
ഇല്ല, ഈ ഡിസ്റ്റൻസ് ആണ് എഴുതി കാണിക്കും.
ತಾರ್ ತಾರ್ ಥರನಾ?
വണ്ടി എത്ര മീറ്ററാണ് മുന്നോട്ട് പോകുന്നത്, എത്ര മീറ്റർ പിന്നോട്ട് പോകും.
ಏ, ಥಾರ್ ಅಲ್ಲ ಅದು, ಆಫ್ ರೋಡಿಂಗ್ ವೆಹಿಕಲ್ ಅಲ್ಲ ಅದು.
അത് ആള് ഡിറ്റക്ട് ചെയ്ത് സ്റ്റോപ്പ്.
ನೋಡಿ, ತಲೆ ಇಲ್ದಿದ್ದೆಲ್ಲ ಬೊಲೆ ಮಾತಾಡುತ್ತೆ ಕಾರ್ ಬಗ್ಗೆ.
Why is this used for the very smart
ನನಗಂತೂ ಒಂದು ಕಾರ್ ಬೈಕ್ ಬಗ್ಗೆನೂ ಗೊತ್ತಿಲ್ಲ.
ನೋಡಿ, ವೆಹಿಕಲ್ ಹೆಂಗಿದೆ ಕ್ರೇಜಿ.
ಮಕ್ಕಳು ಏನೇನೋ ಕಲ್ತ್ಬಿಟ್ಟಿರ್ತಾವಪ್ಪ, ನಮಗೆ ಬರಲ್ಲ.
ನೋಡಿ, ಸೆಲ್ಫಿ ತಗೋ. ವಿಡಿಯೋ ಆಲ್ಸೋ. ಓ ಗೈಸ್, ನೋಡಿ, ವಿಡಿಯೋನು ಮಾಡ್ಬೋದು. ನಮಗೆ ಬೇಕಾಗುತ್ತೆ ಇದೆಲ್ಲ ಪ್ರ್ಯಾಂಕ್ ವಿಡಿಯೋ ಮಾಡಕ್ಕೆ.
ಮಾಡೋದು ವಿಡಿಯೋನು ಮಾಡ್ಬೋದು, ಎಲ್ಲ ಮಾಡ್ಬೋದು ಅದ್ರಲ್ಲಿ.
ಸೀಟ್ಸು ಕಂಫರ್ಟೇಬಲ್ ಆಗಿದೆ. ಒಂದೇ ಪ್ರಾಬ್ಲಮ್ ಏನು ಅಂದ್ರೆ ಇದು ಫೈವ್ ಸೀಟರು, ನಮ್ದು ಸೆವೆನ್ ಸೀಟರು.
ಯಾವಾಗಲೂ ಇವಂದೇ ನೋಡ್ತೀಯಲ್ಲೋ.
ಅದು ಬಿಟ್ರೆ ಕಂಫರ್ಟೇಬಲ್ ಆಗಿದೆ seats. No bro, very comfortable. Cover ತೆಗೆದ್ರೆ ಹೆಂಗಿರುತ್ತೆ ನೋಡೋಣ. ಈ ಕಡೆ ತೆಗಿತೀನಿ ಕವರ್.
ಏನು ನೀನು vlogger ಐತ್ಯಾ?
Oh, ventilated seats, nice nice.
ಹ್ಞೂ
ಇವ್ರು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಸೌಂಡ್ ಮಾಡ್ತಾ ಇದೆ ಗಾಡಿ. ಅವ್ರಿಗೆ ಸೀಟ್ ಬೆಲ್ಟ್ ಸಿಗ್ತಲ್ಲ ಪಾಪ ನೋಡಿ, ಟ್ಯೂ ಟ್ಯೂ ಅಂತಿದೆ. ಕಾಲ್ ಮೇಲೆ ಕುತ್ಕೊಂಡ್ಬಿಟ್ಟು ಲಾಕೆ ಆಗ್ತಾ ಇಲ್ಲ. ಈಗ ನೋಡಿ, ಸೀಟ್ ಬೆಲ್ಟ್ ಲಾಕೆ ಆಗ್ತಾ ಇಲ್ಲ. It's not that you have to remove that, I guess. Yes. No, for that you keep like that only. ನೋಡಿ ಹೆಂಗ್ ಲೈಟ್ ಆನ್ ಆಗುತ್ತೆ.
ಇವಾಗ ಊಟ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇವತ್ತು ಏನು vlog ಮಾಡೇ ಇಲ್ಲ.
Thandabai is getting hurt when I
ಹಾಸ್ಪಿಟ್ಲಿಗೆ ಹೋಗಿ ಬಂದು ಗಂಟ್ಲು ತೋರಿಸ್ಕೊಂಡು ಬಂದೆ.
ಗೊತ್ತಾಗೋಯ್ತು ಹೆಂಗೆ ಅಂತ.
ಸೊ ಅದಾದಮೇಲೆ
ಇಷ್ಟೇ.
zomato ಡ್ಯೂಟಿಗೆ ಹೋಗಿದ್ದೆ. ಮಳೇಲಿ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ನೆನ್ಕೊಂಡು ಬಂದೆ. ಮಲ್ಗೋಣ ಅಂತ ಹೋಗಿದ್ದೆ, ತುಂಬ ಬ್ಯಾಕ್ ಪೇನು.
ಎ ಸಿ ಹಿಂದೆ ಹಿಂದೆ Set resort, I should go check.
so ಮಲ್ಕೊಳ್ಳೋಣ ಅನ್ನೋ ಹೊತ್ತಿಗೆ ಯಾರೋ ಒಬ್ರು ಬಂದರು.
Sun roof light ಬರುತ್ತೆ ನೋಡಿ.
ಸೊ ಮಲ್ಗೋದೆಲ್ಲ ಕ್ಯಾನ್ಸಲ್ ಆಯಿತು.
ಸಿಕ್ಸ್ಟೀನ್ ಮಿಲಿಯನ್ ಕಲರ್ಸ್ ಅಂತೆ.
ಆಮೇಲೆ ಪೂರಿ ಬೇರೆ ತೀಟೆ ಮಾಡ್ಕೊಂಡು ಮಾಡ್ಕೊಂಡು ಎಬ್ಬಿಸ್ಬಿಟ್ಟ.
ರೈಟ್ ಹೋಗ್ಬೇಕಿತ್ತು, ನಾವು ಮಿಸ್ ಮಾಡ್ಬಿಟ್ವಿ ರೋಡ್ ಅಂತ ಮಿಸ್ಟೇಕ್ ನಿಂತಲ್ಲಿ ಮತ್ತೆ. ಕ್ರೇಜಿ ಆಗಿದೆ ಪವರ್. ದುಬೈ ದುಬೈ ಕ್ರೇಜಿ ಕಾಣಿಸ್ತದೆ ಲೈಟ್ ನೋಡಿ ಇದು. ಈಗ ರೀಕನ್ಸಿಡರ್ ಮಾಡಬೇಕು ನನ್ನ ಕಾರ್ನ ಏನ್ ಮಾಡೋದು ಅಂತ.
ಈ ಥರ ಚೆನ್ನಾಗೈತೆ ದೊಡ್ಡ ಕಾರ್.
ನೋಡಿ, ವೈರ್ಲೆಸ್ ಚಾರ್ಜಿಂಗ್ ಒಂದಲ್ಲ ಎರಡೆರಡು ಕೊಟ್ಟವರಲ್ಲೂ ಮತ್ತೊಂದು.
ಸರಿ ಕಣಪ್ಪ, ಈ ಊಟ ಮಾಡಪ್ಪ ಬೇಗ ಮಲ್ಕೊಳ್ಳೋ ಅಂತ. ಅನ್ನ ಬಿಸಿಗಿಟ್ಟಿದ್ದು ಆಫ್ ಮಾಡೋಗು, ಅನ್ನ ಹಾಕಬರಾಗ ಹೋಗಿ.
ಹೋಗ್ತಾ ಒಂದು ಕಾಫಿ ಕುಡಿಯೋಣ.
ಎಷ್ಟೊಂದು ಹೊಸ ಶರ್ಟ್ಗಳು ಟ್ಯಾಗೇ ಹೊಡೆದಿಲ್ಲ ಕೆಲವೊಂದನ್ನು. ಹಾಂ, ಹಾಕೊಂಡೇ ಇಲ್ವಲ್ಲ ಪೂರ್ವಿ, ಏನಕ್ಕೂ ಎಲ್ಲ ವೇಸ್ಟ್ ಮಾಡ್ತಿಲ್ಲೋ? ಹಾಂ,
ಮಮ್ಮಿ ಒಂದ್ ನಿಮಿಷ ಬಂದೆ.
ಏನೊಂದೇ ನಿಮಿಷ. ಈ ಶರ್ಟ್ಗಳೆಲ್ಲ ಒತ್ಬಿಡ್ತದಂತೆ ಇವನಿಗೆ, ಬಟನ್ ಶರ್ಟು.
ಏನ್ ಗೊತ್ತಾ, ನಂಗೆ ಆಗ ಶರ್ಟ್ ಸೈಜ್ ನೋಡಿದ್ರೆ ಗೊತ್ತಾಗುತ್ತೆ.
ಅಪ್ಪ ನಿನ್ನ ಸೈಜ್ ಬೇಡ ಕಣ, ಬಾರೋ ಹಾಕೊಂಡು ನೋಡೋ ಫಸ್ಟು. ಹೊಸ ಹೊಸ ಶರ್ಟ್ಗಳೆಲ್ಲ ಇವಾಗ ಬೇರೆ ಕೊಡ್ಬೇಕು ನನ್ನ ಮಗನೇ. ಒಂದು ದಿನನೂ ಹಾಕಿಲ್ಲ, ಎಷ್ಟೋ ದಿನ ದಿನ ಹಂಗೇ ಇಟ್ಟವನೆ.
ಆಮೇಲೆ
ಚುಚ್ಚಿಬಿಡ್ತದಂತೆ, ಬೆದ್ರ ಬೊಮ್ಮೆ ನಿಂತ್ಕೊಂಡಂಗೆ ನಿಂತ್ಕೊತಾನೆ ಹಾಕಬಿಟ್ಟು ಕೈನ.
ತೊಟ್ಟಿ ಇದು ಇದು ಇಲ್ಲ ನೋಡಿ ಮಮ್ಮಿ ಕಾಲ್ ಪಿಚ್ಕಿ ಆಗೋಯ್ತೆ.
ಇಷ್ಟೊತ್ತು ವೀಲ್ ಚೇರ್ಗೆ ಅಮ್ಮಿಕೊಂಡು ಕೂತ್ಕೊಬಿಟ್ಟಿದ್ದೆ. ಅಂದರೆ ಬೆಡ್ ಮೇಲೆ ಬಂದವಳು ಟೈಯರ್ಗೆ ಒತ್ತು ಬಿಟ್ಟೈತೆ. ನೋಡಿದರೆ ಈ ಊತ ಇತ್ತಲ್ಲ, ಆ ಚರ್ಮ ಎಲ್ಲ ಒಳಗಡೆ ಹೋಗ್ಬಿಟ್ಟೈತೆ. ಕಾಲಿರೋದೇ ಸಣ್ಣಗೆ, ಊತ ಬಂದು ಬಂದು ಒಳ್ಳೆ ಎಮ್ಮೆ ಥರ ಕಾಣ್ತೈತೆ ಒಂದೊಂದು ಸಾರಿ. ಇಷ್ಟೇ ಕಾಲಿರೋದು ನೋಡಿ, ಇಷ್ಟು ಸಣ್ಣಗೆ ಇರೋದು, ಇಷ್ಟು ಊತ ಬಂದೈತೆ ಮೇಲೆ ಎಕ್ಸ್ಟ್ರಾ ಅಂತ ಅರ್ಥ. ಇಲ್ಲಿಗೆ ಹೆಂಗೆ ಆಳ ಬಿದ್ದಿದೆ ಅಂದರೆ ಎರಡು ಇಂಚಷ್ಟು ಹಿಂಗೆ ಒಳಗಡೆ ಹೋಗ್ಬಿಟ್ಟೈತೆ.
ಹಂಗಲ್ಲ ಮಮ್ಮಿ, ಹೆಂಗ್ ಗೊತ್ತಾ, ಒಳ್ಳೆ ಏನೋ ಒಳ್ಳೆ ಚೆನ್ನಾಗಿ ತಗೊಂಡು ಹಿಂಗೆ ಕೆಟ್ಟಬಿಟ್ಟವ್ರು ಚಾಕು ಹಿಂದೆ ಇಡೋದು ಬರುತ್ತಲ್ಲ, ಅದನ್ನ ತಗೊಬಿಟ್ಟು ಜೋರಾಗಿ ಎಟ್ಬಿಟ್ಟವ್ರೇನೋ ಅನ್ಸುತ್ತೈತೆ.
ಹ್ಞೂ ಹಂಗೆ ಕಣಪ್ಪ, ಸ್ವಾಧೀನ ಇಲ್ವಲ್ಲ ಕಾಲು, ಗಾಯ ಆದರೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ.
ಮತ್ತೆ ಇಲ್ಲ ಮಾತ್ರ ಏನೋ ಸರಿ ಆಗ್ತಾ ಇಲ್ಲ ಇಲ್ಲೂ, ಆಮೇಲೆ ಇಲ್ಲೂ ಒಳಗಡೆ ಹೋಗ್ತಿಲ್ಲ.
ಇಲ್ಲೆಲ್ಲ ಸುಟ್ಟೋಗಿರೋದು. ಇಲ್ಲಿ ನೋಡಿ, ಸೂಪ್ ಇಟ್ಕೊಂಡು ಸುಟ್ಕೊಂಡು ಗಾಯ ಬಂದ್ಬಿಟ್ಟಿದೆ.
ಸೂಪ್ ಯಾವಾಗ ಇಟ್ಕೊಂಡಿದೆ?
ಅಳ್ಳಾಡ್ಸ್ಬೇಡ, ಸುಮ್ಮನೆ ಇರು. ಇಲ್ಲಿ ಗೊತ್ತಿಲ್ದಿರ ಒಂದಿನ ಸೂಪು, ಬಿಸಿ ಸೂಪ್ ಇಟ್ಕೊಬಿಟ್ಟು ಒಂದು ವಾರ ಹದಿನೈದು ದಿನ ಜ್ವರ ಬಂದ್ಬಿಟ್ಟಿತ್ತು. ಈ ನೋವಿಗೆ ಗೊತ್ತಾಗಿಲ್ಲ ನನಗೆ.
ಅದೇ ಅಲ್ಲಿ ಸೂಪ್ ಹಂಗ ಅಲ್ಲಿ ಗಂಟ ಇಟ್ಕೊಂಡೆ.
ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಾರ್ಕಿದೆ. ಅಯ್ಯೋ, ಕಾಲು ಐಟ್ ಇಕ್ಕೊಂಡು ಊತ ಇತ್ತಲ್ಲ ಕೆಲಸ ಮಾಡಿ ಮಾಡಿ, ಹಾಸಿಗೆ ಮೇಲೆ ಇಟ್ಕೊಂಡಿದ್ದಾಳು, ಪಕ್ಕದಲ್ಲಿ ಇಟ್ಕೊಂಡ್ರೆ ನೋಡೇ ಇಲ್ಲ.
ಹಾ.
ನೋಡಿ ಇಲ್ಲೆಲ್ಲ ಸುಟ್ಕೊಂಡಿರೋದು.